ಕಾಂಗ್ರೆಸ್ ಪಕ್ಷದ ಮಾನ್ಯ ಹರಿಪ್ರಸಾದ್ ಅವರು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ಅರ್ಧನಾರೀಶ್ವರರನ್ನಾದರೂ ಮಾಡಿ ಅನ್ನೋ ಮಾತನ್ನ ಹೇಳಿ ತಮ್ಮ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. ಇದು ಇಡೀ ದೇಶದ ನಾರಿಯರಿಗೆ ಮಾಡಿರತಕ್ಕಂಥ ಅಪಮಾನ. ಮಾನ್ಯ ಹರಿಪ್ರಸಾದ್ ಅವರು ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, CWC ಸದಸ್ಯರೂ ಕೂಡ ಆಗಿದ್ದವರು. ಇವರ ಸಣ್ಣತನದಿಂದಲೇ ಅವರನ್ನ ಇವತ್ತು ಡಿಮೋಷನ್ ಮಾಡಿ ಕಳಿಸಿದ್ದಾರೆ. ಅವರು ಇವಾಗ ಏನಾಗಿದ್ದಾರೆ? ರಾಷ್ಟ್ರ ಮಟ್ಟದಲ್ಲಿ ಕುಳಿತು ಪ್ರಧಾನಮಂತ್ರಿಗಳ ಆಯ್ಕೆ, ಸಂಸದರ ಆಯ್ಕೆ, ರಾಜ್ಯಸಭಾ ಸದಸ್ಯರ ಆಯ್ಕೆ, ಇಂಥ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಿದ್ದ ಒಬ್ಬ ವ್ಯಕ್ತಿಯನ್ನ ಕಾಂಗ್ರೆಸ್ ಪಕ್ಷ ಇವತ್ತು ತಂದು ಬೆಂಗಳೂರಿನ ಕಾಂಗ್ರೆಸ್ ಶೆಡ್ನಲ್ಲಿ ಕುಳಿಸಿದ್ದಾರೆ. ಕೇವಲ ಒಂದು MLC ಮಾಡಿ ಕುಳಿಸಿದ್ದಾರೆ. ಅವರನ್ನ ಮಂತ್ರಿ ಮಾಡುವ ಸ್ಥಿತಿಯಲ್ಲೂ ಕೂಡ ಇವತ್ತು ಕಾಂಗ್ರೆಸ್ ಇಲ್ಲ. ನಿಮ್ಮ ಸ್ಥಿತಿ ಹೇಗಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ಇಷ್ಟಕ್ಕೂ ಕಾಂಗ್ರೆಸ್ ಪಕ್ಷದ ಅಧಿನಾಯಕಿ ಯಾರಾಗಿದ್ದಿದ್ದು? ಮಾನ್ಯ ಸೋನಿಯಾ ಗಾಂಧಿ ಅವರು, ಶ್ರೀಮತಿ ಸೋನಿಯಾ ಗಾಂಧಿ ಅವರು. ಆದರೆ ನೀವು ಅವರ ಗುಲಾಮರಾಗಿ ಕೆಲಸ ಮಾಡಿದವರು. ಇವತ್ತಿಗೂ ಕೂಡ ಗಾಂಧಿ ಕುಟುಂಬ ಅಂದ್ರೆ ನೀವು ಗುಲಾಮರು ಅವರಿಗೆ. ಈ ಗುಲಾಮಗಿರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ನೀವಿವತ್ತು ಸೋನಿಯಾ ಗಾಂಧಿಯವರಿಗೂ ಅಪಮಾನ ಮಾಡಿದ್ದೀರಿ. ನಾವು ಹೆಣ್ಣು ಮಕ್ಕಳನ್ನ ಗೌರವಿಸಬೇಕು. ಆದರೆ ನಿಮ್ಮ ಮನಸ್ಥಿತಿ ನೋಡಿ, ರಾಷ್ಟ್ರದಲ್ಲೇ ಹೆಣ್ಣು ಮಕ್ಕಳನ್ನ, ನಾರಿಯರನ್ನ ಅಪಮಾನ ಮಾಡುವ ರೀತಿಯಲ್ಲಿ ನೀವು ಮಾತಾಡಿದ್ದೀರಿ. ಇದು ನಮ್ಮ ಪಕ್ಷದ ಸಮಸ್ಯೆ. ಇದು ನಾವು ಯಾರನ್ನಾದರೂ ಅಧ್ಯಕ್ಷರು ಮಾಡ್ತೇವೆ, ಮಹಿಳೆಯರಿಗೂ ಅವಕಾಶ ಕೊಡಬೇಕು, ಅವರನ್ನು ಗೌರವಿಸಬೇಕು ಅನ್ನೋ ಕಾರಣಕ್ಕೆ ನಾವು ಅವ್ರಿಗೂ ಅವಕಾಶ ಕೊಡೋದು ಮಾತುಗಳು ಪ್ರಾರಂಭ ಆಗಿದೆ. ಆದರೆ ನಿಮಗೇನು ತೊಂದರೆ?
ನಮ್ಮ ಅಧ್ಯಕ್ಷರು ಈಗಲೂ ಇದ್ದಾರೆ, ಏನು ಖಾಲಿ ಬಿದ್ದಿಲ್ಲ ಅದು. ಈಗ ಅದು ತುಂಬತಕ್ಕಂಥ ಅವಕಾಶ ಬಂದಿದೆ. ನಾವು ಕೂಡ ಮಹಿಳೆಯರಿಗೆ ಗೌರವ ಕೊಡಬೇಕು, ಅವಕಾಶಗಳನ್ನು ಕೊಡಬೇಕು. ಆ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ.